ದೈವತ್ವದ ಸ್ಥಾನ ಪಡೆದ ಕ್ರಿಕೆಟ್ ಭಾರತದಲ್ಲಿ ರಾರಾಜನಂತೆ ಮೆರೆಯುತ್ತಿರುವ ಕ್ರೀಡೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮೆನ್ಸ್ ವರ್ಲ್ಡ್ ಕಪ್ ಸೋಲೆ ನಾಚುವಂತೆ ಭಾರತದ ಸೀನಿಯರ್ಸ್ ತಂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ T twenty World Cup champions ಆಗಿದ್ದಾರೆ. ಇಂತಹ ಮೆನ್ಸ್ ಟಿ ಟ್ವೆಂಟಿ ಚಾಂಪಿಯನ್ಸ್ಗೆ ಸೆಡ್ಡು ಹೊಡೆಯುವಂತೆ ಹತ್ತೊಂಬತ್ತು ವರ್ಷ ವಯೋಮಿತಿಯ ಯುವತಿಯರು ಎರಡು ಸಾವಿರದ ಇಪ್ಪತ್ತೈದರ ಕ್ರಿಕೆಟ್ ವರ್ಲ್ಡ್ ಕಪ್ ಗೆದ್ದು ಲೇಡಿ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಪ್ರಪಂಚದ ಎಂಟು ಶ್ರೇಷ್ಠ ತಂಡಗಳ ಪಂದ್ಯಗಳು ಮಲೇಷ್ಯಾದಲ್ಲಿ ಕಾದಾಟ ನಡೆಸಿದ್ದವು. ಭಾರತದ ಯುವತಿಯರು ಇಂಗ್ಲೆಂಡ್, ಶ್ರೀಲಂಕಾ ಮತ್ತು ಸೌತ್ ಆಫ್ರಿಕಾ ದೇಶಗಳನ್ನು ಮಣಿಸಿ ಚಾಂಪಿಯನ್ಸ್ ಆಗಿದ್ದಾರೆ. ಬಲಿಷ್ಠ ಬ್ಯಾಟಿಂಗ್ ಮತ್ತು ಬೌಲಿಂಗ್ ದಾಳಿಯಿಂದ ಭಾರತದ ಹತ್ತೊಂಬತ್ತು ವರ್ಷ ವಯೋಮಿತಿಯ ಯುವತಿಯರು ಸೌತ್ ಆಫ್ರಿಕಾ ತಂಡವನ್ನು ಫೈನಲ್ಸ್ನಲ್ಲಿ ಏಕಪಕ್ಷೀಯವಾಗಿ ಸೋಲಿಸಿ ಎರಡನೇ ಸಲ ಹತ್ತೊಂಬತ್ತು ವರ್ಷ ವಯೋಮಿತಿಯ ಟ್ರೋಫಿಗೆ ಮುತ್ತಿಕ್ಕಿದ್ದಾರೆ. ಇಂತಹ ಚಾಂಪಿಯನ್ಸ್ ಅಂಡರ್ ನೈನ್ಟೀನ್ ತಂಡದಲ್ಲಿ ಕ್ಯಾಪ್ಟನ್ ನಿಕ್ಕಿ ಪ್ರಸಾದ್ ಮತ್ತು ಬೆಸ್ಟ್ ಆಲ್ರೌಂಡರ್ ಮಿಥಿಲಾ ವಿನೋದ್ ಕನ್ನಡತಿಯರು ಮತ್ತು ಬೆಂಗಳೂರಿನವರು ಎನ್ನುವುದು ನಮ್ಮ ಹೆಮ್ಮೆಯ ವಿಷಯ. ಜಯನಗರದ ಮಹಾವೀರ್ ಜೈನ್ ಕಾಲೇಜಿನಲ್ಲಿ ಡಿಗ್ರಿ ಓದ್ತಿದ್ದಾರೆ ಮಿಥಿಲಾ ವಿನೋದ್. ಸಹಕಾರ ನಗರದ ಮನೆಯಲ್ಲಿ ಅಂಡರ್ ನೈನ್ಟೀನ್ ಚಾಂಪಿಯನ್ ಆಗಿರುವಂತಹ ಮಿಥಿಲಾ ವಿನೋದ್ Vishwa Bharathi ಜೊತೆ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ. ಇನ್ನು Under nineteen Girls World Cup cricket champions ತಂಡದಲ್ಲಿ ಇಬ್ಬರು ಕನ್ನಡತಿಯರು ಇದ್ದಾರೆ ಎನ್ನುವುದು ಖುಷಿ ವಿಷಯ. ನಾಯಕಿ ನಿಕ್ಕಿ ಪ್ರಸಾದ್ ಜೊತೆ ಆಲ್ರೌಂಡರ್ ಮಿಥಿಲಾ ವಿನೋದ್ ಇವರಿಬ್ಬರು ಅಂಡರ್ ನೈನ್ಟೀನ್ ವಯೋಮಿತಿ ಏಷ್ಯಾ ಕಪ್ ಗೆದ್ದ ಭಾರತ ತಂಡದ ಭಾಗವಾಗಿದ್ದರು. ಬೆಂಗಳೂರಿನ ಪಿ ಎಸ್ ಕಾಲೇಜಿನಲ್ಲಿ ಬಿ ಬಿ ಎ ಓದ್ತಾ ಇರ್ತಕ್ಕಂತಹ ನಿಕ್ಕಿ ಪ್ರಸಾದ್ ಅಂಡರ್ ನೈನ್ಟೀನ್ ಎರಡು ಸಾವಿರದ ಇಪ್ಪತ್ತೈದರ ಟೂರ್ನಿಯುದ್ದಕ್ಕೂ ನಾಯಕತ್ವ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿದ್ದಾರೆ. ತಂಡದ ಬಲಿಷ್ಠ ಅಗ್ರ ಕ್ರಮಾಂಕ ಮತ್ತು ಬೌಲಿಂಗ್ ವಿಭಾಗದಿಂದಾಗಿ ನಿಕಿ ಪ್ರಸಾದ್ ತಂಡದ ಗೆಲುವಿಗೆ ಹೆಚ್ಚು ಕೊಡುಗೆ ನೀಡಲು ಅವಕಾಶವೇ ಸಿಗಲಿಲ್ಲ. ಇನ್ನು ಬೆಂಗಳೂರಿನ ಹವ್ಯಾಸಿ ಕ್ರಿಕೆಟಿಗ ವಿನೋದ್ ರಾಧಾಕೃಷ್ಣನ್ ಪುತ್ರಿ ಸಹಕಾರ ನಗರದ ಮಿಥಿಲಾ ವಿನೋದ್ ಕೂಡ ಬೆಸ್ಟ್ ಆಲ್ರೌಂಡರ್ ಆಗಿದ್ದಾರೆ. ವಿನ್ನಿಂಗ್ ಚಾಂಪಿಯನ್ಸ್ ಆಗಿರುವ ತಂಡದ ಭಾಗವಾದ ಕನ್ನಡತಿಯರಾದ ಬೆಂಗಳೂರಿನ ರಾಜಾನ್ಕುಂಟೆಯ ಕ್ಯಾಪ್ಟನ್ ನಿಕ್ಕಿ ಪ್ರಸಾದ್ ಮತ್ತು ಯಲಹಂಕ ಸಹಕಾರ ನಗರದ ಮಿಥಿಲಾ ವಿನೋದ್ ಇವರಿಬ್ಬರು ನಮ್ಮ ಕರ್ನಾಟಕದ ಹೆಮ್ಮೆ. ಇಬ್ಬರು ಚಾಂಪಿಯನ್ಸ್ ಆಟಗಾರ್ತಿಯರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ತಂಡ ಹತ್ತೊಂಬತ್ತು ವರ್ಷ ವಯೋಮಿತಿಯ Under nineteen T twenty national champions ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈ ಎಲ್ಲ ವಿಷಯಗಳ ಬಗ್ಗೆ Under nineteen Women's World Cup champion ಆಗಿರುವ ಮಿಥಿಲಾ ವಿನೋದ್ ಮತ್ತು ಅವರ ಪೋಷಕರು Vishwa Bharathi ಜೊತೆ ಖುಷಿಯನ್ನು ಹಂಚಿಕೊಂಡಿದ್ದಾರೆ.
ತುಂಬ ಖುಷಿ ಆಗ್ತಿದೆ ಇದು ಕಂಟ್ರಿ ರೆಪ್ರೆಸೆಂಟ್ ಮಾಡೋಕ್ಕೆ ಮತ್ತು ವರ್ಲ್ಡ್ ಕಪ್ ಗೆಲ್ಲೋಕ್ಕೆ. ಅದು ಒಂದು ಸತಿ ಅಲ್ಲ, ಎರಡು ಸತಿ ಗೆದ್ದಿದ್ದೀವಿ ನಾವು. <clears throat> So ತುಂಬ ಖುಷಿ ಆಗ್ತಾಯಿದೆ, ತುಂಬ ಪ್ರೌಡ್ ಫೀಲಿಂಗ್ ಆಗ್ತಾಯಿದೆ. ನನ್ನ ಅಪ್ಪ ಆ್ಯಕ್ಚುಲಿ ನನ್ನ ಅಪ್ಪನೂ ಆಡ್ತಿದ್ರು, ಆಫೀಸ್ಗೆ ಕಾರ್ಪೊರೇಟ್ ಮ್ಯಾಚ್ ಮ್ಯಾಚಸ್ ಎಲ್ಲ ಆಡ್ತಾಯಿದ್ರು.
ಅವ್ರನ್ನ ನೋಡಿ ನಾನು ಹಂಗೆ ಇನ್ಸ್ಪೈರ್ ಆಗಿಬಿಟ್ಟೆ. ಹಂಗೆ ಆ್ಯಕ್ಚುಲಿ ತುಂಬ ಲೈಕ್ ಕಂಟ್ರೀಸ್ದು ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಸೌತ್ ಆಫ್ರಿಕಾ. ಆಸ್ಟ್ರೇಲಿಯಾನ ನಾವು ಆಡಿಲ್ಲ, ಬಟ್ ಇಂಗ್ಲೆಂಡ್ ಮತ್ತು ಸೌತ್ ಆಫ್ರಿಕಾ ಲೈಕ್ ಚೆನ್ನಾಗಿದ್ದರು. ಹಾಂ, ಬಟ್ ನಾವು ಚೆನ್ನಾಗಿ ಮಾಡಿದ್ರಿ. ಅದು ಸ್ವಲ್ಪ ಒನ್ ಸೈಡೆಡ್ ಇತ್ತು. ನಾ ಲೈಕ್ ಅವ್ರು ಲೋ ಸ್ಕೋರಲ್ಲಿ ಔಟ್ ಆದ್ರಲ್ವಾ. ಇವಾಗ main dream senior world cup ಗೆಲ್ಲಬೇಕು, ಅದೇ ಮೇನ್ ಡ್ರೀಮ್ ಇವಾಗ. ಸೊ ಪ್ರಾಕ್ಟೀಸ್ ಅಂದರೆ ದಿನ ಎರಡು ಎರಡು ಗಂಟೆ ಪ್ರಾಕ್ಟೀಸ್ ಮಾಡ್ತೀನಿ, ಮತ್ತು ಒನ್ ಅವರ್ ಫಿಟ್ನೆಸ್ ಜಿಮ್ ಹಂಗೆ ಸ್ವಲ್ಪ ಇದೆ. ಇಂಪಾರ್ಟೆನ್ಸ್ ಮೆನ್ಗೆ ಜಾಸ್ತಿ ಕೊಡ್ತಾರೆ, ಬಟ್ ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಇಂಪಾರ್ಟೆನ್ಸ್, ಮತ್ತು ಕಾಂಪಿಟೇಷನು ಜಾಸ್ತಿ ಆಗ್ತಾ ಇದೆ. ಇನ್ನೂ ಹೆಣ್ಮಕ್ಳು ಬಂದು ಆಡ್ತಾ ಇರೋದು ನಮ್ಮ ನನಗೂ ಹಂಗೆ ಅನಿಸ್ತಾ ಇದೆ, ಲೈಕ್ ಜಾಸ್ತಿ ಹೆಣ್ಮಕ್ಳು ಬಂದು ಆಡ್. ನನಗೆ ಈ ಆಪರ್ಚುನಿಟಿ ಸಿಕ್ತಂತ ತುಂಬ ಗ್ರೇಟ್ಫುಲ್ ಇದ್ದೀನಿ ನಾನು. ಆ್ಯಂಡ್ I hope ಇದರಿಂದ ತುಂಬ ಹೆಣ್ಮಕ್ಳಿಗೆ ಇನ್ಸ್ಪೈರ್ ಆಗುತ್ತೆ ಆ್ಯಂಡ್ ಅವರು ಆಡ್ತಾರೆ. ನನಗೆ ಆರ್ ಸಿ ಬಿನೇ ಇಷ್ಟ, ಬಟ್ ಇದು ಮೆನ್ಸ್ ಗೆಲ್ತಾ ಇಲ್ಲ, ನಾವು women's last year R C B ಗೆದ್ದರು. ಸೊ ಹಂಗೆ ಒಂದು ಖುಷಿ ಆಗ್ತಾಯಿದೆ. ಇವಾಗ ಎಲ್ಲರೂ ನೋಡ್ತಾರೆ ಲೈಕ್ ಓ ಮೆನ್ಸ್ ಗೆಲ್ತಾ ಇಲ್ಲ, ಇವಾಗ ನಮ್ಮ ವಿಮೆನ್ಸ್ ಬಂದು ಗೆದ್ದರು.
ವುಮೆನ್ಸ್ ಗೆಲ್ತಾರೆ.
ಹಾಂ, ಹಂಗೆ ನೋಡಿದ್ರೆ ಏನೋ ಟೀಮ್ ಸಿಕ್ಕಿದ್ರೆ ಒಳ್ಳೇದೇ ನಮಗೆ, ಬಟ್ ಚೂಸ್ ಮಾಡೋಕ್ಕಾಗತ್ತಂದರೆ ಆರ್ ಸಿ ಬಿನೇ.
Uh, very, I'm very proud of her, and uh, I want her to come and work harder and uh, play for the senior team, Indian senior team. And uh, I also, I mean, I'm behind her to inspire her, trying to my best. And uh, I, I follow her in every match and every uh, tournament. I go to with her also in some places. And I'm more than her parents, I'm more uh, inspired, trying to inspire her. Uh, Indian government uh, may not give, but B C C I has given um, uh, the to total team five crores rupees.
ಹೌದು ಹೌದು,
But uh, it's up to the association to decide. There's on yeah, K S C A to decide about it.
K S C A. ಹ್ಞೂ Okay.
And uh, I don't know whether other associations are given or not, but she performed so well and she deserves that uh, money that they have given.
ದೇಶದಲ್ಲಿ ಕ್ರಿಕೆಟ್ನ ನೋಡುವಷ್ಟು, ಕ್ರಿಕೆಟ್ನ ಪೂಜಿಸುವಷ್ಟು ಬೇರೆ ಯಾವ ಕ್ರೀಡೆಗೂ ಆ ಇಂಪಾರ್ಟೆನ್ಸ್ ಸಿಗಲ್ಲ. ಅದರಲ್ಲೂ ಮೆನ್ಸ್ ಕ್ರಿಕೆಟಿಗೆ ಸಿಗ್ತಕ್ಕಂಥ ಇಂಡಿಯಾದಲ್ಲಿ ಸಚಿನ್ ಇರ್ಬೋದು, ಕೊಹ್ಲಿ ಇರ್ಬೋದು, ಇವರು ದೇವರಂತೆ ನಾವು ಪೂಜಿಸ್ತಕ್ಕಂಥ ದೇಶದಲ್ಲಿ ಹತ್ತೊಂಬತ್ತು ವರ್ಷ ಅಂಡರ್ ನೈನ್ಟೀನ್ ಹೆಣ್ಮಕ್ಳು ಮಲೇಷ್ಯಾದಲ್ಲಿ ನಡೆದಂತಹ ಚಾಂಪಿಯನ್ಶಿಪ್ಪಲ್ಲಿ ವರ್ಲ್ಡ್ ಕಪ್ಪನ್ನು ಗೆದ್ಕೊ ಬಂದಿದ್ದಾರೆ. ಅದು ದೇಶದ ಹೆಮ್ಮೆ ಮತ್ತು ಕರ್ನಾಟಕದ ಹೆಮ್ಮೆ. ಮುಖ್ಯವಾಗಿ ನಮ್ಮ ಕರ್ನಾಟಕದ ಕ್ಯಾಪ್ಟನ್ನು ಮತ್ತು ಮಿಥಿಲಾ ವಿನೋದ್ ಕನ್ನಡಿಗರು, ಬೆಂಗಳೂರಿನವರು ಅನ್ನೋದು ಖುಷಿ ವಿಷಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಬೆಂಗಳೂರು.